ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಒಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಈಗ ಸಂಜೆ ಆಗಿದೆ, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಶನಿವಾರ ಸಂಜೆ ಆಯಿತು, ಸ್ವಲ್ಪ ಕೆಲಸಗಳೆಲ್ಲ ಮುಗೀತು, ಇವಾಗ ಸ್ವಲ್ಪ ಕೆಲಸಗಳಿತ್ತು. ಮತ್ತು ಹಾಗೆ ಬಂದು ಅಡುಗೆ ಏನಾರ ಮಾಡ್ಕೊಳ್ಳೋಣ ಅಂತ ಬೀಟ್ರೂಟ್ ಪಲ್ಯ ಮಾಡಿದೆ. ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ವರ್ಷ ಮುಗಿಗೆ ಫ್ರೆಂಡ್ಸ್. ಹಾಗೆ ಒಂಥರ ಬೇಜಾರು, ವರ್ಷ ಮುಗಿದು ಸ್ವಲ್ಪ ಹುಷಾರಿಲ್ಲ, ಬಿದ್ದು ಸ್ವಲ್ಪ ಕಾಲು ಬೇರೆ ಏಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಅದೊಂಥರ ಬೇಜಾರು. ಮೊನ್ನೆ ಗಣಪತಿ ಇದು ಸಾರಿ ಪಟಾಕಿ ಹೊಡಿಯೋಕ್ಕೋಗಿ ಅಮ್ಮನ ಮನೆ ಹತ್ರ ಬಿದ್ದುಬಿಟ್ಲು. ಬಿದ್ದು ಸ್ವಲ್ಪ ಕಾಲೆಲ್ಲ ಮಂಡಿ ಹತ್ರ ಏಟ್ ಮಾಡ್ಕೊಂಡಿದ್ದಾಳೆ. ತಿಂಗ್ಳಿಗೊಂದ್ಸಲ ಆದರೂ ಏಟ್ ಮಾಡ್ಕೊಂಡು ಬರ್ತಾ ಇರ್ತಾಳೆ ಫ್ರೆಂಡ್ಸ್, ಅದೇ ಬೇಜಾರು. ಆ ಮಕ್ಕಳು ಆ್ಯಕ್ಟಿವ್ ಆಗಿದ್ದರೆ ಒಂಥರ ಖುಷಿ ಅನ್ನಿಸ್ತದೆ, ಆದರೆ ಅವಳು ಯಾಕೋ ಇತ್ತೀಚೆಗೆ ಆ್ಯಕ್ಟಿವ್ ಅನ್ನೋದೇ ಇಲ್ಲ ಫ್ರೆಂಡ್ಸ್, ಯಾವಾಗಲೂ ಡಲ್ಲಾಗಿರ್ತಾಳೆ. ಅದೊಂಥರ ಬೇಜಾರು ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಅವಳಿಗೆ ಏನಾರ ಆದರೆ ನಾನಂತೂ ಒಂಥರ ಫುಲ್ಲು ಸೋತೋಗ್ಬಿಡ್ತೀವಿ. ಎಲ್ಲ ಪೇರೆಂಟ್ಸ್ಗಳಿಗೂ ಅಷ್ಟೇ ಅಲ್ಲ, ಮಕ್ಳಿಗೆ ಏನಾರ ಆದರೆ ತಡ್ಕೊಳಕ್ಕಾಗಲ್ಲ. ಹಾಗಾಗಿ ಅವಳು ತಿಂಗ್ಳಿಗೊಂದ್ಸಲ ಆದರೂ ಪೆಟ್ಟು ಮಾಡ್ಕೊಂಡು ಬರ್ತಾ ಇರ್ತಾಳೆ ಫ್ರೆಂಡ್ಸ್. ಯಾವ್ದು ಬೇಕು ಅಲ್ಲಲ್ಲೇ ಬಿದ್ದುಬಿಡ್ತಾಳೆ. ಕೈ ಕಾಲಿಗೆ ಏನು ಶಕ್ತಿ ಇದೆಯೋ ಇಲ್ವೋ ಒಂದು ಗೊತ್ತಿಲ್ಲ, ಏಟ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅದಕ್ಕಾಗಿ ಅವಳಿಗೆ ಈ ಸಲ ನವಣೆಗಳನ್ನ ತಂದಿದ್ದೀನಿ ಫ್ರೆಂಡ್ಸ್. ನಾವು 21, 25 ಕಾಳುಗಳನ್ನ ಮಿಕ್ಸ್ ಮಾಡಿ ತಂದಿದ್ದೀನಿ. ಇದನ್ನು ಪೌಡ್ರು ಮಾಡಿಬಿಟ್ಟು ಅವಳಿಗೆ ಬೆಳಗ್ಗೆ ಟೈಮು ಹಾಲಲ್ಲಿ ಯಾವ್ದು ಅಂದರೆ ನವಣೆ ಮತ್ತು ಹಾಗೆ ಹೆಸ್ರು ಕಾಳು, ಹುರುಳಿಕಾಳು, ತಡ್ನಿಕಾಳು, ಬೇಳೆ, ಮೊಸರು ಬೇಳೆ ಎಲ್ಲ ಎಲ್ಲ ಮಿಕ್ಸೆಟ್ ಆಗಿ ಕಾಳುಗಳನ್ನ ತಂದಿದ್ದೀನಿ. 24 ಇದೆ ಫ್ರೆಂಡ್ಸ್ ಇದರಲ್ಲಿ. ಇದನ್ನು ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಬೆಳಗ್ಗೆ ಎದ್ದು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಎಲ್ಲ ಥರದ ಡ್ರೈ ಫ್ರೂಟ್ಸ್ ತಂದ್ಬಿಟ್ಟು ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡು ವರ್ಷಂಗೆ ಬೆಳಗ್ಗೆ ಟೈಮ್ ಹಾಲೇ ಕೊಡೋಣ, ಸ್ವಲ್ಪ ಕೈ ಕಾಲಿಗೆ ಶಕ್ತಿ ಇರ್ಬೋದು ಅಂತ ಇದು ಮಾಡ್ತೀನಿ. ಯಾಕಂದರೆ ಇದು ಸ್ವಲ್ಪ ಡಾಕ್ಟ್ರ್ ಕಡೆಯಿಂದ ಸೊಲ್ಯೂಷನ್ ತೊಗೊಂಡೇ ಮಾಡ್ತಾಯಿದ್ದೀನಿ. ಅವಳು ಫುಲ್ ಕೈ ಕಾಲಲ್ಲಿ ಶಕ್ತಿನೇ ಇಲ್ಲ ಫ್ರೆಂಡ್ಸ್, ಹೋಗ್ದು ಹೋಗ್ಕೊಂಡು ಬಿದ್ದೋಗ್ತಾಳೆ, ಎಲ್ಲಿ ಬೇಕು ಅಲ್ಲಿ ಬಿದ್ದೋಗ್ತಾಳೆ, ಯಾವ ನೋಡಿದ್ರೆ ಮಂಡಿಗೆ ಏಟ್ ಮಾಡ್ಕೊಂಬರ್ತಾಳೆ. ಇಷ್ಟು ನೋಡಿದ್ರೆ ದೊಡ್ಡ ಹುಡುಗಿ, ಆದರೂ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇನ್ನೊಂದು ವರ್ಷ ಹಿಂಗೆ ಏನಾರ ಒಂದು ಚೂರಾದರೂ ನಾನಂತೂ ಕೈ ಕಾಲೇ ನಿಂತೋಗ್ಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ನನ್ನ ಪ್ರಪಂಚನೇ ಅವಳು, ಅವಳು ಅವಳು ನಾನು ನಮ್ಮಿಬ್ಬರದೇ ಒಂದು ಪ್ರಪಂಚ. ಯಾಕಂದರೆ ನಮಗೆ ನನ್ನವರು ತನ್ನವರು ಅಂತ ಯಾರೂ ಇಲ್ಲ ಫ್ರೆಂಡ್ಸ್. ನಾನು ವರ್ಷ ಎರಡನೇ ಇರೋದು. ಅವಳಿಗೇನಾದರೂ ಆದರೆ ನಾನು, ನನಗೇನಾದರೆ ಆದರೆ ಅವಳು. ನಮ್ಮದೊಂದು ಚಿಕ್ಕದು, ನಾವೆರಡು ಒಂಥರ ಗುಬ್ಬಿ ಮರಿಗಳಿದ್ದಂಗೆ. ಆದರೆ ಈ ಗುಬ್ಬಿ ಮರಿಗಳ ಮೇಲೆ ಅಸ್ತ್ರಗಳು ಬಿಡೋದೇ ಜಾಸ್ತಿ ಜನ ಆಗೋಗಿದ್ರೆ ಏನು ಮಾಡೋದು? ಎಲ್ಲರೂ ನಮ್ಮನ್ನು ಕಂಡ್ರೆ ಒಂಥರ ವಿಷ ಕಾರಂಗೆ ಕಾರ್ತಾರೆ ಫ್ರೆಂಡ್ಸ್. ಯಾರಿಗೂ ಆಗಲ್ಲ, ನಮ್ಮನ್ನು ಕಂಡ್ರೇ ಯಾರಿಗೂ ಆಗಲ್ಲ.
ಎಲ್ಲರಿಗೂ ನಾವು ಏನು ಮಾಡ್ತೀವೋ ಅಂತ ಗೊತ್ತಿಲ್ಲ, ಆದರೆ ಒಳಗೆಲ್ಲ ಮೇಲ್ನೋಟಕ್ಕೆಲ್ಲ ಚೆನ್ನಾಗಿರ್ತಾರೆ, ಒಳಗೆ ವಿಷ ಕಾರಂಗೆ ಕಾರ್ತಾ ಇರ್ತಾರೆ. ಏನು ಮಾಡೋದು? ಎಲ್ಲ ಅದಕ್ಕೆ ಹೇಳೋದು, ಎಲ್ಲ ಒಂದು ಇದಕ್ಕೂ ನಮ್ಮವರು ನಮಗೊಂದು ಕಷ್ಟ ಅಂದಾಗ ಕೈ ಕಾಲಿಗೆ ಶಕ್ತಿ ಕೊಡೋರಿರಬೇಕು, ಜೊತೆಗೆ ನಿಂತ್ಕೊಳ್ಳೋರು ಇರಬೇಕು. ಹಾಗಿದ್ರೆ ಜೀವನ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಬಿದ್ದರೂ ನಾವೇ ಎದ್ದೇಳಬೇಕು, ಏನೇ ಆದರೂ ನಮಗೆ ನಾವೇ ಹೇಳ್ಕೋಬೇಕು ಫ್ರೆಂಡ್ಸ್. ನಂದು ಒಂಥರ ಜೀವನ. ಯಾಕಂದರೆ ನನ್ನ ಮಗಳಿರೋವರೆಗೂ ನನಗೊಂದು ಶಕ್ತಿ. ಅಂದರೆ ಅವಳು ಒಂದೊಂದು ಟೈಮಲ್ಲಿ ಹುಷಾರು ತಪ್ಪಿಟ್ಟಾಗ ನನಗೆ ಕೈ ಕಾಲಾಡಲ್ಲ, ನಾನು ಹುಷಾರು ತಪ್ಪಿದಾಗ ಅವಳಿಗೆ ಕೈ ಕಾಲಾಡಲ್ಲ. ನಮ್ಮಿಬ್ಬರದ್ದು ಒಂಥರ ಜೀವನ. ಅದ್ರ ಮಧ್ಯದಲ್ಲಿ ಈ ವೈಟಿದೊಂದು ಜನಗಳ ತಲೆನೋವು ಫ್ರೆಂಡ್ಸ್. ನಾನು ಯಾರ ವಿಷಯಕ್ಕೂ ಹೋಗಲ್ಲ, ಸುಮ್ಮನೆ ನನ್ನ, ಯಾಕಂದರೆ ನಾನು ಎಷ್ಟೇ ಎಫೆಕ್ಟ್ ಆಗ್ತಾಯಿದ್ದೀನಿ ವೈಟಿಲಿ ಅಂತಲೇ ಗೊತ್ತು. ಯಾಕಂದರೆ ನಾನು ಓನ್ ಕಂಟೆಂಟ್ ಮಾಡಿಕೊಂಡು ನನಗೇನು ಬರುತ್ತೆ ಅದನ್ನು ಮಾಡ್ಕೊಂಡು ನಾನು ಹೋಗ್ತಾಯಿದ್ದೀನಿ. ಅದ್ರ ಮಧ್ಯದಲ್ಲಿ ಇಲ್ಲ ಸಲ್ಲದ ಮಾತುಗಳು ಬರ್ತವೆ. ಯಾಕಂದರೆ ಯಾರು ಒಬ್ಬರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅಶ್ವಿನಿ ನಿಮ್ಮ ಬಗ್ಗೆ ಈ ಥರ ಮಾತಾಡ್ತಾಯಿದ್ರು ಅಂದರೆ, ಯಾಕಂದರೆ ನಾವು ಯಾರ ವಿಷಯಕ್ಕೂ ಹೋಗಿರಲ್ಲ. ನಾನು ನಿಮಗೆ ಗೊತ್ತಿದ್ದಂಗೆ ಈ ಒಂದು ವರ್ಷದಿಂದ ಯಾವ ಥರ ಆಯಿತು, ಅದೇನೆಲ್ಲ ಫೇಸ್ ಮಾಡಿದೆ ಅಂತ ನಿಮಗೆಲ್ಲ ಗೊತ್ತಿರೋ ಅಂಥ ವಿಷಯನೇ. ಸ್ಟಾರ್ಟಿಂಗ್ ಬಂದಾಗ ನನಗೆ ಓದೋಕ್ಕೆ ಬರಲ್ಲ ಅಂತಲೇ ಎಷ್ಟೋ ಜನ ಗೇಲಿ ಮಾಡಿಕೊಂಡು ಅಷ್ಟು ಜನ ನನ್ನ ಕಾಲು ಎಳ್ದಿದ್ದಾರೆ, ಅದೆಲ್ಲ ನಿಮಗೆ ಗೊತ್ತಿರೋ ವಿಷಯನೇ. ಆದರೆ ನಾನು ಇವಾಗ ಒಂದು ವರ್ಷದಿಂದ ನಾನು ಯಾರ ಜೊತೆನೂ ಟಚ್ಚಲ್ಲಿಲ್ಲ, ಯಾರು ನಾನು ಮಾತಾಡೋಕ್ಕೆ. ಯಾಕಂದರೆ ಜೊತೇಲಿದ್ದವರೇ ನಮಗೆ ವಿಷ ಕಾರ್ತಾ ಇದ್ದಾರೆ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಲ್ವ ಫ್ರೆಂಡ್ಸ್. ಮಾತಾಡ್ತಾರೆ, ಊಟ ಆಯಿತಾ, ತಿಂಡಿ ಆಯ್ತಾ ಅಂತೆಲ್ಲ ಮಾತಾಡ್ತಾರೆ. ನಮ್ಮ ಬಗ್ಗೆನೇ ಇಲ್ಲ ಸಲ್ಲದನ್ನೆಲ್ಲ ಮಾತಾಡುವಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ಯಾಕಂದರೆ ನಾವು ಯಾರ ವಿಷಯಕ್ಕೂ ಹೋಗಲ್ಲ. ಫಸ್ಟ್ ಆಫ್ ಆಲ್ ನಾನು ಯಾರ ಕಾಂಟ್ಯಾಕ್ಟಲ್ಲೂ ಇಲ್ಲ, ಮತ್ತು ಯಾವುದೋ ಒಂದು ಗ್ರೂಪಲ್ಲಾಗಲಿ, ಒಂದು ಯಾರನ್ನಾಗಲಿ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಆಗಲಿ, ನಾನು ಯಾರ ಒಂದು ಕಾಂಟ್ಯಾಕ್ಟ್ ಗ್ರೂಪ್ ಅನ್ನೋದೇ ಇಲ್ಲ ಫ್ರೆಂಡ್ಸ್. ನಾನು ಯಾರ ಇದರಲ್ಲೂ ಇಲ್ಲ. ನಾನು ಅಶ್ವಿನಿ ಅಶ್ವಿನಿ ಆಗಿದ್ದೀನಿ. ವೀಡಿಯೋ ಆಯಿತು, ಶಾರ್ಟ್ಸ್ ವೀಡಿಯೋ ಆಯಿತು, ಆದರೆ ಲೈವ್ ಮಾಡ್ತೀನಿ ನನ್ನ ಅಣ್ಣಂದಿರ ಜೊತೆ ರಾತ್ರಿ ಹೊತ್ತು 10 ಗಂಟೆಗೆ ಲೈವ್ ಮಾಡ್ತೀನಿ, ಅವ್ರುಗಳ ಜೊತೆ ಮಾತಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ತುಂಬಾ ಎಫೆಕ್ಟ್ ಆಗ್ತಿತ್ತು. ನಾನು ಹೊರಗಡೆ ದುಡಿಯೋಕ್ಕೆ ಹೋದರೆ ಏನು ವೈಟಿಲಿ ನಾನು ಕೆಲಸದಲ್ಲಿ ಎಫೆಕ್ಟ್ ಹಾಕಬೇಕಾಗಿತ್ತು ಅದೇ ಥರ. ಯಾಕಂದರೆ ಇದೊಂದು ವೃತ್ತಿ ನಾನು ಮಾಡ್ತಾ ಇರೋದು, ಇದರಲ್ಲಿ ನಾವು ಸಂಪಾದನೆ ಮಾಡಬೇಕು ಅಂತ ನನ್ನ ಕೈಲಿ ಏನು ಸಾಧ್ಯ ಆಗುತ್ತೋ ಅಷ್ಟು ನಾನು ವೀಡಿಯೋ ಕೊಡ್ತೀನಿ. ಅದು ಕೆಲವು ಆಡಿಯನ್ಸ್ಗಳಿಗೆ ಇಷ್ಟ ಆದಾಗ ವೈರಲ್ ಆಗುತ್ತೆ, ಇಲ್ಲ ಅಂದಾಗ ಅಲ್ಲಿ ಸ್ಟಾಪ್ ಆಗುತ್ತೆ. ಆಗ ನಮ್ಗೆ ಅರ್ಥ ಆಗುತ್ತೆ ನಾನು ಏನೋ ಮಿಸ್ಟೇಕ್ ಮಾಡಿದ್ದೀನಿ ಇದರಲ್ಲಿ ಅಂತ. ಅದಕ್ಕೆ ಯಾಕಂದರೆ ನಾವೊಂದು ವೀಡಿಯೋ ಹಾಕ್ತಾಯಿದ್ದೀವಿ ಅಂದರೆ ಅದು ಚಾನಲ್ ರೀಚ್ ಆಗಬೇಕು ಅಂದರೆ ನಮ್ಮ ಎಫೆಕ್ಟ್ ತುಂಬಾ ಅವಶ್ಯಕತೆ ಇದೆ. ಆದರೆ ಏನಾದರೂ ಒಂಚೂರು ವೀಡಿಯೋ ವೈರಲ್ ಕೊಟ್ಟರೆ ದುಡ್ಡು ಕೊಟ್ಟು ಮಾಡಿಸ್ಕೊತಾಳೆ, ಶಾರ್ಟ್ಸ್ ವೈರಲ್ ಕೊಟ್ಟರೆ ದುಡ್ಡು ಕೊಟ್ಟು ಮಾಡಿಸ್ಕೊತಾಳೆ, ಸಬ್ಸ್ಕ್ರೈಬರ್ ಆದರೆ ದುಡ್ಡು ಕೊಟ್ಟು ಮಾಡಿಸ್ಕೋತಾಳೆ. ದಯವಿಟ್ಟು ಇದನ್ನು ಬಿಟ್ಟುಬಿಡಿ. ಈ ತಲೆ ಒಳಗೆ ಇಟ್ಕೊಂಡಿದ್ರಲ್ಲ ಅದನ್ನು ಬಿಟ್ಟುಬಿಡಿ. ನಿಮಗೆ ವಿಡಿಯೋ ವೈರಲ್ ಆದರೆ ದುಡ್ಡು ಕೊಡಲ್ಲ, ನೀವೊಂದು ಸಬ್ಸ್ಕ್ರೈಬರ್ ಆದರೆ ದುಡ್ಡು ಕೊಡಲ್ಲ. ಯಾಕೆ ಈ ಥರ ಒಂದು ತಲೆ ಒಳಗೆ ತುಂಬ್ಕೊಂಡಿದ್ದೀರಾ? ಚಾನಲ್ಗಳು ವೀಡಿಯೋಗಳು ಹೋಗೋದು ಗೊತ್ತಾಗಲ್ವಾ? ಲೈವ್ ವೈರಲ್ ಆಗೋದು ಗೊತ್ತಾಗಲ್ವಾ? ಶಾರ್ಟ್ಸ್ ಹೋಗ್ತಾ ಇರೋದು ಗೊತ್ತಾಗಲ್ವಾ? ಅದೆಲ್ಲ ಕಣ್ಣೊಳಗೆ ಏನಾದ್ರು ಹತ್ತಿ ಇಟ್ಕೊಂಡಿದ್ದೀರಾ? ಏನಾದ್ರು ಹತ್ತಿ ತುಂಬಿಸಿ ಇಟ್ಕೊಂಡಿದ್ದೀರಾ ಹೇಳಿ. ಯಾಕೆ ಹಿಂಗೆ ಚೆನ್ನಾಗಿದ್ದೆ ಈ ಥರ ನನಗೆ ಈ ಥರ ಎಲ್ಲ ಹೇಳ್ತೀರಾ ಅಂತ ನಂಗೆ ಗೊತ್ತಿಲ್ಲ. ತುಂಬಾ ಎಫೆಕ್ಟ್ ಆಗ್ತಾಯಿದ್ದೀನಿ ನಾನು. ಸರಿ, ನಾನು ನನ್ನ ಒಂದಷ್ಟು ಪರ್ಸ್ನಲ್ ಪ್ರಾಬ್ಲಮ್ಗಳೇ ಬೇರೆ ಇದ್ರೂ ನಾನು ವೈಟಿನ ನನ್ನ ಒಂದು ಕೆಲಸ ಅಂತ ಮಾಡ್ತಾಯಿದ್ದೀನಿ ಹೊರತು ಬೇರೆ ರೀತಿ ನಾನು ತೊಗೊಂಡಿಲ್ಲ. ತುಂಬಾ ಎಫೆಕ್ಟ್ ಆಗ್ತಾಯಿದ್ದೀನಿ. ಎಷ್ಟೋ ಜನ ವೈರಲ್ ಆಗೋದು ತುಂಬ ಜನ ಗೊತ್ತಿರ್ತಾರೆ, ಎಲ್ಲರಿಗೂ ಗೊತ್ತು ವೈರಲ್ ಆಗ್ತಾಯಿದೆ ಅಂತ. ಆದರೆ ಕೆಲವ್ರಿಗೆ ವೈರಲ್ ಆಗೋದು ಗೊತ್ತಾಗಲ್ಲ, ದುಡ್ಡು ಕೊಟ್ಟು ಮಾಡಿಸ್ಕೊಂಡವಳೆ ವೈರಲು ಅಂತ. ತಾಯಿಂದಿರ, ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ, ದುಡ್ಡು ಕೊಟ್ಕೊಂಡು ವೈರಲ್ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ನನ್ನ ಹತ್ರ ಇಲ್ಲ, ಆಯಿತಾ? ಅಷ್ಟೆಲ್ಲ ದೊಡ್ಡೋಳು ನಾನು ಆಗಿದ್ರೆ, ಅಷ್ಟೆಲ್ಲ ದುಡ್ಡು ಇಟ್ಕೊಳ್ಳೋದಾಗಿದ್ರೆ ನಾನು ಯಾಕೆ ವೈಟಿಗೆ ಬರಬೇಕು? ಏನಕ್ಕೆ ವೈಟಿಲ್ಲ ನಾನು ಏನಾರು ಅಚೀವ್ ಮಾಡ್ಬೇಕಂತ ಏನಕ್ಕೆ ಬರಬೇಕು? ಒಂದೊಂದು ರೂಪಾಯಿನೂ ಎಲ್ಲ ಹೆಣ್ಮಕ್ಳಿಗೂ ಕಷ್ಟ ಇದೆ, ನನಗೂ ಒಂದೊಂದು ರೂಪಾಯಿಗೂ ಕಷ್ಟ ಇದೆ, ಸರಿನಾ? ನನ್ನ ಮಗಳು ಓದಿಸ್ಬೇಕು, ನನಗೆ ನನ್ನದೇ ಆದಂಥದ್ದಷ್ಟು ಜವಾಬ್ದಾರಿಗಳಿದ್ದಾವೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಬಾಯಿಗೆ ಬರುತ್ತೆ ಅಂತ ಮಾತಾಡೋಕ್ಕೆ ಹೋಗ್ಬೇಡಿ, ಅದು ನಿಮಗೆ ಶ್ರೇಯಸ್ ಅಲ್ಲ ಅಂತ ಹೇಳ್ಕೊತೀನಿ. ಯಾಕಂದರೆ ಎಲ್ಲರೂ ಮಾತ್ರ ಎಲ್ಲೋ ಒಬ್ಬೊಬ್ಬರು ಜೊತೆಗಿದ್ದೇ ಮಾತಾಡ್ತಾರೆ, ಅದು ಅವ್ರಿಗೆ ಶ್ರೇಯಸ್ ಅಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಕಣ್ಣಲ್ಲಿ ಕಂಡವ್ರು ಯಾರು ಗೊತ್ತಾಗಲ್ಲ. ನನ್ನ ವೀಡಿಯೋಗಳು ಇತ್ತೀಚೆಗೆ ಹೋಗ್ತಾ ಇಲ್ಲ ಅಂದರೆ ಅಲ್ಲಿ ನಾನೇನೋ ಮಿಸ್ಟೇಕ್ ಮಾಡಿದ್ದೀನಿ. ಯಾಕಂದ್ರೆ ನನ್ನ ವೀಡಿಯೋ ಹೋಗ್ತಾ ಇಲ್ಲ ಅಂದರೆ ನನ್ನ ಕಂಟೆಂಟ್ ಅಷ್ಟು ಚೆನ್ನಾಗಿಲ್ಲ. ಕಂಟೆಂಟ್ ಚೆನ್ನಾಗಿದ್ರೆ ಖಂಡಿತ ವೈರಲ್ ಆಗೇ ಆಗುತ್ತಲ್ವ, ಆಡಿಯನ್ಸ್ಗಳು ನೋಡೇ ನೋಡ್ತಾರಲ್ವ, ಏನೋ ಇದರಲ್ಲಿ ಏನೋ ಒಂದಿದೆ ಅಂತ ನೋಡ್ತಾರೆ, ಅವ್ರು ಖುಷಿ ಪಡ್ತಾರೆ ಅಲ್ವಾ. ನಂದೇನೋ ಮಿಸ್ಟೇಕ್ ಆಗಿದೆ, ಅದನ್ನ ನಾನು ತಿದ್ಕೊಂಡು ಮುಂದೆ ಏನು ವೀಡಿಯೋ ಹಾಕ್ಬೋದು ಅಂತ ನಾನು ನೋಡ್ತೀನಿ ಹೊರತು, ಯಾಕಂದರೆ ನನ್ನ ಮಿಸ್ಟೇಕ್ ಇರುತ್ತೆ, ಹಾಕಿದೆಲ್ಲ ಹೋಗಬೇಕು ಅನ್ನೋದೇನಿಲ್ಲಲ್ಲ, ಹಾಕಿದೆಲ್ಲ ಹೋಗ್ಬೇಕು ಅಂತಿಲ್ಲ, ಹಾಕಿದೆಲ್ಲ ಜನಗಳಿಗೆ ಇಷ್ಟ ಆಗಬೇಕು ಅನ್ನೋದಿಲ್ಲಲ್ಲ. ಸ್ವಲ್ಪ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಮಾತಿದೆ ಅಂತ ಮಾತಾಡೋಕೆ ಹೋಗ್ಬೇಡಿ. ನಾನು ಓನ್ ಕಂಟೆಂಟ್ ಹಾಕ್ಕೊಂಡೆ ನಾನು ಬಂದಿರೋದೇ ಹೊರತು ಇನ್ನೊಬ್ರದ್ದು ಯಾರನ್ನೋ ತೆಗೆದು ನಾನು ಕದ್ಬಿಟ್ಟು ಕಾಪಿರೈಟಿಂಗ್ ಮಾಡ್ಕೊಂಡಿಲ್ಲ ನಾನು, ಇಲ್ಲ ಇನ್ನೊಬ್ರದ್ದು ಯಾರನ್ನೋ ತೊಗೊಂಡು ನಾನು ವೀಡಿಯೋಗಳು ಮಾಡ್ತಾಯಿಲ್ಲ. ಆ ಕಣ್ಣಿಗೆ ಏನು ಹಾಕ್ಕೊಂಡಿದ್ದೀರ ಭಗವಂತನಿಗೆ ಮೀಸಲು, ಗೊತ್ತಿಲ್ಲ. ಫ್ರೆಂಡ್ಸ್, ತುಂಬಾ ಬೇಜಾರಾಗುತ್ತೆ ಫ್ರೆಂಡ್ಸ್. ಎಲ್ಲ ನಮ್ಮವರು ತಮ್ಮವರು ಅನ್ಕೊತೀವಿ, ಏನಕ್ಕೆ ಈ ಥರ ಎಲ್ಲ ಜನಗಳು ಚೆನ್ನಾಗಿ ಇದ್ಕೊಂಡು ಈ ಥರ ಇದು ಮಾಡ್ತಾರಲ್ಲ, ತುಂಬಾ ಬೇಜಾರಾಗ್ಬಿಡುತ್ತೆ ಆವಾಗ. ಫ್ರೆಂಡ್ಸ್, ಹಾಗೆ ಚಪಾತಿ <laughs> ಲಟ್ಟಿಸ್ಕೊತೀನಿ. ಅದು ಎಷ್ಟು ಹೇಳಿದ್ರು ಅವ್ರ ಬುದ್ಧಿ ಕಲಿಯಲ್ಲ. ನನ್ನ ಏನೋ ನನ್ನನ್ನು ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಏನು ನನ್ನೊಂಥರ ಕಾರ್ಟೂನ್ ಥರ ಕಾಣಿಸ್ತಿದ್ದೀನಿ ಎಲ್ಲರಿಗೂ ಅಂತ ಒಂದೊಂದ್ಸಲ ಅನ್ನಿಸ್ಬಿಡುತ್ತೆ. ಏನು ನಾನು ಕಾರ್ಟೂನ ಇವ್ರ ಕಣ್ಣಿಗೆಲ್ಲ ಹೆಂಗೆ ಬೇಕು ಹಂಗೆ ಮಾತಾಡ್ತೀರಲ್ಲ ಅಂತ ಅನ್ನಿಸ್ಬಿಡುತ್ತೆ. ಎಷ್ಟದು ಹೇಳಿದ್ರು ಬೇಜಾರಾಗುತ್ತೆ. ಹೊರ್ಗಡೆಯವ್ರು ಆ ಥರ ಆಡ್ತಾರೆ ಫ್ರೆಂಡ್ಸ್, ಮನೇಲೂ ಅದೇ ಥರ ಇದ್ದಾರೆ ಎಲ್ಲರೂ, ನಮ್ಮವರು ತಮ್ಮವರು ಅಂದ್ಕೊತೀವಿ, ಅವರು ಹಂಗೇನೆ ಫ್ರೆಂಡ್ಸ್. ನನ್ನ ಕಂಡ್ರೆ ಯಾಕೆ ಯಾರಿಗೂ ಆಗಲ್ಲ ಅಂತ ಗೊತ್ತಿಲ್ಲ. ಯಾಕಂದರೆ ಸ್ವಾಭಿಮಾನವಾಗಿ ಬದುಕ್ತೀವಲ್ಲ ಅಂಥವ್ರು ಕಂಡ್ರೆ ಯಾರಿಗೂ ಆಗಲ್ಲ ಫ್ರೆಂಡ್ಸ್. ಯಾರ ವಿಷಯಕ್ಕೂ ಹೋಗಲ್ಲ, ಈ ಥರ ಎಲ್ಲ ಈ ಥರ ಮಾಡಬೇಡಿ ಅಂತ ಹೇಳ್ತೀವಿ, ಅದೆಲ್ಲ ಯಾರಿಗೂ ಆಗಲ್ಲ. ಇವಾಗ ಏನಿದ್ರು ಅಂದರೆ ನೀನು ಅಂದರೆ ನಿಮ್ಮಪ್ಪ ಅಂದ್ಕೊಂಡು ಅವ್ರ ದಾರಿಗೆ ಹೋದರೆ ಚೆನ್ನಾಗಿರ್ತೀವಿ, ನಾವು ಅವ್ರ ದಾರಿಗಳಿಗೆಲ್ಲ ಹೋಗಲ್ವಲ್ಲ, ಅದಕ್ಕೆ ನಮ್ಮ ಕಂಡ್ರೆ ಆಗಲ್ಲ. ಮಾತು ಮಾತಲ್ಲೂ ತಪ್ಪು ಹುಡುಕ್ತಾರೆ. ಏನು ಮಾಡೋದು, ನಂದು ನನ್ನ ಮಗಳದು ಒಂದು ಹಣೆ ಬರ, ಏನು ಮಾಡ್ಕೊಳಕ್ಕಾಗುತ್ತೆ. ಎಲ್ಲರಿಗೂ ಅದಕ್ಕೆ ಹೇಳೋದು ಫ್ರೆಂಡ್ಸ್, ತುಂಬ ಇಷ್ಟಪಡೋವಂಥ ಫ್ಯಾಮಿಲಿ ಇರಬೇಕು, ನಮಗೆ ಹೆಗಲು ಕೊಡೋವಂಥ ಫ್ಯಾಮಿಲಿ ಇರಬೇಕು, ಆವಾಗ ನಮ್ಮ ಜೀವನ ಚೆನ್ನಾಗಿರುತ್ತೆ. ಏನು ಮಾಡೋದು, ನನಗೆ ಆ ಅದೃಷ್ಟ ಎಲ್ಲ ಇಲ್ಲ, ನನ್ನ ಕಷ್ಟಕ್ಕೂ ಯಾರೂ ಇಲ್ಲ, ಸುಖಕ್ಕೂ ಯಾರೂ ಇಲ್ಲ. ಏಕಾಂಗಿ ಒಬ್ಬಳೇ ಹೊಡೆದಾಡ್ತಾ ಇದ್ದೀನಿ ಲೈಫ್ನ. ಆ ಲೈಫ್ ಎಲ್ಲೋಗಿ ಮುಟ್ಟುತ್ತೋ ಅಂತ ನನಗಂತೂ ಗೊತ್ತಿಲ್ಲ. ಆ ಲೈಫಲ್ಲಿ ನನ್ನ ಮಗಳನ್ನ ಒಂದು ದಡ ಸೇರಿಸ್ಬೇಕು ಅನ್ನೋದು ಒಂದೇ ನನ್ನ ಗುರಿ. ಅದು ಬಿಟ್ಟರೆ ಏನೂ ಇಲ್ಲ ಫ್ರೆಂಡ್ಸ್ ನನಗೆ. ಅವಳನ್ನೊಂದು ದಡ ಮುಟ್ಟಿಸಿ ಮುಂದೆ ಲೈಫ್ ಏನು ಹೆಂಗಾಗುತ್ತೋ ಹಂಗೆ ನೋಡೋಣ ಅನ್ನೋದು ಒಂದೇ ನನ್ನ ಆಸೆ. ಒಂದೊಂದ್ಸಲಿ ಬೇಜಾರು, ನಮ್ಮವ್ರು ನಮ್ಗೆ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಎಷ್ಟು ಬೇಜಾರಾಗುತ್ತೆ ಒಂದು ಫ್ರೆಂಡ್ಸ್ ಗೊತ್ತಾ. ಅದರಷ್ಟು ನೋವು ಮತ್ತೊಂದಿಲ್ಲ. ಯಾರು ಫ್ರೆಂಡ್ಸ್ ಕಷ್ಟ ಅಂದರೆ ನಾನಿದ್ದೀನಿ ಅಂತ ಹೆಗ್ಗಲು ಕೊಡೋರೇ ಯಾರೂ ಇಲ್ಲ ನನಗೆ. ಅದೊಂದು ತುಂಬ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಎಲ್ಲ ವಿಷಯದಲ್ಲಿ ಹೆಗಲು ಕೊಡಿ ಅಂತಲ್ಲ, ಒಂದೊಂದು ವಿಷಯದಲ್ಲಿ ನಾನು ಇದ್ದೀನಿ ಅಂತ ಜೊತೆಗೆ ನಿಂತ್ಕೊಂಡ್ಬಿಟ್ರೆ ಅದು ತಂದೆ ತಾಯಿನೇ ಆಗ್ಬೋದು, ಅಣ್ಣ ತಮ್ಮಂದಿರೇ ಆಗ್ಬೋದು, ಯಾರಾದರೂ ಆಗ್ಬೋದು, ನಿಂತ್ಕೊಂಡ್ಬಿಟ್ರೆ ಅದಕ್ಕಿಂತ ಲಕ್ಕಿ ನಾವು ಇನ್ನೊಬ್ರಾಗಲ್ಲ. ಆದರೆ ನನ್ನ ಕಷ್ಟ ಅಂದಾಗ ಯಾರೂ ಹೆಗಲು ನಿಂತ್ಕೊಳ್ಳಲ್ಲ, ಕೈ ಬಿಟ್ಬಿಡ್ತಾರೆ, ಅಲ್ಲಲ್ಲೇ ಕೈ ಬಿಟ್ಬಿಡ್ತಾರೆ. ಅವಾಗಂತೂ ತುಂಬಾ ಹರ್ಟ್ ಆಗ್ಬಿಡುತ್ತೆ, ಯಾಕಪ್ಪ ಬೇಕು ಈ ಜೀವನ ಅನಿಸ್ಬಿಡುತ್ತೆ. ಆದರೂ ದೇವರಿದ್ದಾನೆ ಅಂತ ಬದುಕೋದಷ್ಟೇ. ನಾನು ದೇವರು ಒಬ್ಬನೇ ನಂಬಿರೋದು ಫ್ರೆಂಡ್ಸ್. ಹಾಲ್ಗಾರ ಹಾಕು ನೀರ್ಗಾರ ಹಾಕು ನಂಬಿದ್ದೀನಿ. ನಮ್ಮವರು ಅರ್ಥ ಮಾಡ್ಕೊಳ್ಳಲ್ಲ, ಇಲ್ಲಿ ವೈಟ್ ಇಲ್ಲಿರೋರು ಸುಮ್ಮನೆ ಏನೇನೋ ಅಪಾರ್ಥ ಮಾಡ್ಕೊಳ್ಳೋದು, ಏನು ಮಾಡೋಕ್ಕಾಗತ್ತೆ ಗೊತ್ತಿಲ್ಲ, ಬೇಜಾರಾಗ್ಬಿಡುತ್ತೆ ಒಂದೊಂದ್ಸಲಿ. ಏನೋ ಮಾತಾಡೋಕೆ ಬಂದ್ಬಿಡ್ತೀನಿ, ಏನೋ ಇಂಥ ಇಂಥ ವಿಷಯ ಮಾತಾಡಬೇಕು ಅಂತ ಬರ್ತೀನಿ ಫ್ರೆಂಡ್ಸ್, ಅಲ್ಲಿ ಇನ್ನೇನೋ ವಿಷಯಗಳು ಬಂದು ಇನ್ನೇನೇನೋ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ಸ್ವಲ್ಪ ಈಗ ಚಪಾತಿ ಮಾಡಿ ವರ್ಷ ಕೊಟ್ಟು ಅವಳನ್ನ ಮಲಗ್ಸೋಣ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much.